ನಾವು ಈಗಾಗಲೇ ಮ್ಯಾನ್ಯುಯಲಿ ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷ, ಡಿಜಿಟಲಿ ಕೂಡ ನಾವು ಮಾಡಿ ಇನ್ನೂ ಹೆಚ್ಚು ಮಾಡಿಸ್ತೀವಿ. ಅವ್ರು ಹೇಳ್ದಾಗೆ ಏನೇ ಸಂಪನ್ಮೂಲ ಬಂದ್ರೂ ಕೂಡ ಒಂದು ರೂಪಾಯಿ ನಮಗೆ ಬರೋದಿಲ್ಲ ಅಧ್ಯಕ್ಷರೇ, ಆ ಪಂಚಾಯತಿಗೆ ಹೋಗುತ್ತೆ, ಅವ್ರ ಇನ್ಫ್ರಾಸ್ಟ್ರಕ್ಚರಿಗೆ, ಅವ್ರ ಡೆವಲಪ್ಮೆಂಟಿಗೆ. ಅದು ಕೂಡ ನಡೆದಿದೆ. ಈ ಒಂದು ರೂಲ್ಸು ಮತ್ತು ಈ ನಮ್ಮ ಒಂದು ತಿದ್ದುಪಡಿಗಳನ್ನು ನಾವು ತಂದ ಮೇಲೆ ಇದು ಅವ್ರು ಹೇಳ್ದಂಗೆ ಇನ್ನು ಸಾವಿರಾರು ಕೋಟಿ ರೂಪಾಯಿ ಜಾಸ್ತಿ ಆದಾಯನೂ ಕೂಡ ಬರುತ್ತೆ, ಮತ್ತು ಜನರಿಗೆ ಸ್ವಲ್ಪ ರಿಲೀಫ್ ಕೂಡ ಸಿಗುತ್ತೆ ಅಧ್ಯಕ್ಷರೇ, ಯಾರು ಅಕ್ರಮ ಸಕ್ರಮ ಮಾಡ್ಕೊಳ್ಳಿಕ್ಕೆ. ಸೊ ಅದರಿಂದ ನಮಗೆ ನಮ್ಗೆ ಒಂದು ಒಂದೂವರೆ ತಿಂಗಳು ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ, ಇದಕ್ಕೆ ನಾವು ಬದ್ಧರಾಗಿದ್ದೇವೆ.
ಅಧ್ಯಕ್ಷರೇ, ಈಗ ಈ ಕಾಯ್ದೆಯಲ್ಲಿ ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಬರುವಂಥ ನಿವೇಶನಗಳಿಗೆ, ಕಟ್ಟಡಗಳಿಗೆ ಬಿ ಖಾತಾ, ಈ ಸ್ವತ್ತು ಅವಕಾಶ ಇದರಲ್ಲಿ ಇಲ್ಲ.
ಕೃಷ್ಣನ
ಒಂದು ದಿನದಿಂದ ದಿನಕ್ಕೆ ಜನಸಂಖ್ಯೆ ಹೆಚ್ಚಾಗಿ ನಿವೇಶನಗಳು, ಮನೆಗಳ ಸಂಖ್ಯೆ ಇವತ್ತು ನೋಡ್ರಿ, ಆಶ್ರಯ ಕ ಮನೆಗಳು ಇರ್ಬೋದು, ತೋಟದಲ್ಲಿ ಕಟ್ಟಿದಂಥ ಮನೆ ಇರ್ಬೋದು, ಇವ್ರಿಗೆ ಎಲ್ಲರನ್ನೂ ನೀವು ಹಾಕೊಂಡ್ರೆ ಅದರದ್ದು ಒಂದು ಏನು ಗ್ರಾಮ ಪಂಚಾಯತಿಯ ಸೋರ್ಸಸ್ಸು ಹೆಚ್ಚಾಗ್ತದೆ ಅಧ್ಯಕ್ಷರೇ. ಅದರ ಜೊತೆಗೆ ನಿವೇಶನಗಳಿಗೆ ಮನೆ ಹೊಂದಿರೋ ಕುಟುಂಬಗಳ ಆಶ್ರಯ ಮನೆಗಳು, ದನ ದನದ ಶೆಡ್ಡು ಎಲ್ಲನೂ ಹೇಳಿದೆ ಅಧ್ಯಕ್ಷರೇ. ಅದ್ರ ಜೊತೆಗೆ ಇವತ್ತು ಏನು ಹೇಳಿದ್ರು ದಿಶಾಂಕದ ಬಗ್ಗೆ, ನೀವು ಗ್ರಾಮ ಪಂಚಾಯತಿಗಳಿಗೆ ಸೌರಶಕ್ತಿಯಿಂದ ವಿದ್ಯುತ್ ಕೊಡೋದ್ರ ಸಲುವಾಗಿ ಒಂದು ಯೋಜನೆ ಹಾಕೊಂಡು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಏನು ಗ್ರಾಮ ಪಂಚಾಯತ್ ನಡೆದು ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ, ಅವಾಗ ಬಿಸಿಲಿದ್ದೇ ಇರ್ತದೆ, ಸೌರದ ಯಾವ ಒಂದು ವಿದ್ಯುತ್ ಉಪಯೋಗ ಆಗ್ತದೆ. ಮಾನ್ಯ ಸಚಿವರು ಇದ್ರ ಕಡೆನೂ ಸೋಲಾರ್ ಒಂದು ಇದನ್ನು ಅಳವಡಿಸೋದ್ರ ಸಲುವಾಗಿಯೂ ಸಹ ಹೆಚ್ಚಿನ ಒಂದು ಒಂದು ಗಮನ ಕೊಡ್ಬೇಕನ್ನುವಂಥದ್ದು ವಿನಂತಿ ಇದೆ.
ಓಕೆ
ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ದಂಗೆ ಸಂಪೂರ್ಣವಾಗಿ ಅವರ ಸಲಹೆಗಳನ್ನು ನಾವು ಒಪ್ತೀನಿ. ಇದನ್ನು ಇದೇ ನಿಟ್ಟಿನಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇರೋದು. ಈ ಈ ಸೊತ್ತು ರಿಫಾರ್ಮ್ಸನ್ನು ಕೂಡ ಒಂದು ಸಮಿತಿಯನ್ನು ನಾವು ಮಾಡಿದ್ದೇವೆ. ಅದನ್ನು ನಾನು ಹೇಳ್ದಂಗೆ ಇವೆಲ್ಲ ಏನು ಆಕ್ಷೇಪಣೆಗಳು ಬಂದಿದೆ ಅದೆಲ್ಲ ಪರಿಶೀಲನೆ ಮಾಡಿ ರೂಲ್ಸನ್ನು ಒಂದು ಹದಿನೈದು ದಿನದಲ್ಲಿ ಮಾಡ್ತೀನಿ. ಅದರಲ್ಲೂ ಕೂಡ ಏನಾದರೂ ತಮಗೆ ಅನಾನುಕೂಲ ಆಗ್ತಾ ಇದ್ದರೆ ಅದು ನೀವು ನಮ್ಗೆ ಹೇಳಿದ್ರೆ ಅದನ್ನು ಕೂಡ ಸರಿಪಡಿಸ್ಲಿಕ್ಕೆ ತಯಾರಿದ್ದೇವೆ. ಒಂದನೇದು. ಎರಡನೇದು, ತಾವೇನು ಸೌರ್ಯಶಕ್ತಿ ಬಗ್ಗೆ ಹೇಳ್ತಾ ಇದ್ರಿ, ಇದೇ ಸದನದಲ್ಲಿ ಕೂಡ ನಾವು ಚರ್ಚೆ ಮಾಡಿದಾಗ ಹಲವಾರು ಸದಸ್ಯರ ಸಜೆಷನ್ ಮೇರೆಗೆ ಹಿಂದಿನ ಆಯವ್ಯಯದಲ್ಲಿ ನಾವು ಮೈಕ್ರೋಗ್ರಿಡ್ ಕಾನ್ಸೆಪ್ಟನ್ನು ಪಂಚಾಯತ್ನಲ್ಲಿ ತರಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ಈಗಾಗಲೇ ಪ್ರಾಯೋಗಿಕವಾಗಿ ಟೆಂಡರ್ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡು ಕಡೆ ನಾವು ಕರೆದಿದ್ದೀವಿ ಅಧ್ಯಕ್ಷರೇ. ಆ ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ನಲ್ಲಿ ನಮ್ಮ ಅಂದರೆ ಪಂಚಾಯತ್ ವ್ಯವಸ್ಥೆಯಲ್ಲಿ ನಮಗೇನೇನು ಇಂಧನದ ಬೇಡಿಕೆ ಇದೆ, ಎನರ್ಜಿ ಬೇಡಿಕೆ ಇದೆ, ಅದು ಸ್ಟ್ರೀಟ್ ಲೈಟಿಂಗ್ ಇರ್ಬೋದು, ಪಂಚಾಯತ್ ಬಿಲ್ಡಿಂಗ್ ಇರ್ಬೋದು, ಆರ್ ಡಬ್ಲ್ಯೂ ಎಸ್ಸಿಗೆ, ಜಾಕ್ವೆಲ್ಲಿಗೆ ಎಲ್ಲ ಬೇಕಾಗಿರ್ತದೆ ಅಧ್ಯಕ್ಷರೇ. ಅದನ್ನು ನಾವು ಅಲ್ಲಿಗೆ ಡೈವರ್ಟ್ ಮಾಡಿ ಎಕ್ಸಸ್ ಏನಾದರೂ ಇದೆ ಅದು ಮತ್ತೆ ಗ್ರಿಡ್ಡಿಗೆ ಹಾಕೊಂಡು ಅದಕ್ಕೆ ನಾವು Commercialisation ಮಾಡ್ಕೋಬೇಕು ಆ ಪಂಚಾಯತಿಗೆ ಅಂತ ಒಂದು ವಿನೂತನವಾದಂಥ ಯೋಜನೆಗೆ ನಾವು ಕೈ ಹಾಕಿದ್ದೀವಿ.
okay right.
ಅದೇನಾದರೂ ಸಕ್ಸಸ್ ಆದರೆ ಇಡೀ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲೂ ಒಂದು ಮೈಕ್ರೋಗ್ರಿಡ್ ಕಾನ್ಸೆಪ್ಟನ್ನು ತರಬೇಕು ಅಂತ ಇದ್ದೀವಿ ಅಧ್ಯಕ್ಷ.
Krishna Nayak Hadagali.
ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಒಂಬೈನೂರ ಅರವತ್ನಾಲ್ಕು ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಕೇಳಕ್ ಬಯಸ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ನಾನು ಪ್ರತಿ ಸದನದಲ್ಲಿ ಈ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಇನ್ನೂವರೆಗೂ ಕೂಡ ಸೊಲ್ಯೂಷನ್ ಸಿಕ್ಕಿಲ್ಲ. ತಾವು ನನ್ನ ಸಹಾಯಕ್ಕೆ ಬರ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ನಮ್ಮ ನನ್ನ ಕ್ಷೇತ್ರದಲ್ಲಿ ಬಂಜಾರ ಸಮುದಾಯ ಭವನ ಇದೆ. ಎರಡ್ ಸಾವಿರದ ಎಂಟು ಮತ್ತು ಹದಿಮೂರನೇ ಸಾಲಿನಲ್ಲಿ ಸರ್ಕಾರಿ ಜಾಗದ ಮೇಲೆ ಕಟ್ಟಡ ಪ್ರಾರಂಭವಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪೂರ್ಣಗೊಂಡಿದೆ ಅಧ್ಯಕ್ಷರೇ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಆದೇಶ ಆಗುತ್ತೆ ಸರ್ಕಾರ ವತಿಯಿಂದ. ಒಂದು ಮೂರು ಅಧಿಕಾರಿಗಳು ಮತ್ತೆ ಮತ್ತು ಇಬ್ಬರು ಅಧಿಕಾರಿ ಮತ್ತೆ ಮೂರು ಅಲ್ಲಿ ಲೋಕಲ್ ಡೆವಲಪ್ಮೆಂಟ್ ಸದಸ್ಯರು ಅಂತೇಳಿ ಒಂದು ಆದೇಶ ಮಾಡಿ ಆ ಲಂಬಾಣಿ ಸಮಾಜದವ್ರಿಗೆ ಇಪ್ಪತ್ತೊಂದು ಸಾವಿರ, ಅನ್ಯ ಸಮಾಜದವ್ರಿಗೆ ಮೂವತ್ತೈದು ಸಾವಿರ ಅಂತೇಳಿ ಮಾಡಿ ಆ ಅನು ಆ ಅಮೌಂಟನ್ನು ಆ ಎಮ್ ಡಿ ಅವರಿಗೆ ಡಿ ಡಿ ಕೊಟ್ಟಿದ ಮೇಲೆ ಅವರಿಗೆ ಬುಕಿಂಗ್ ಕೊಡ್ಬೇಕಂತೇಳಿ ಆಗಿದೆ. ಸೊ ಎರಡ್ ಸಾವಿರ ಹದಿನೆಂಟರಿಂದ ಇಲ್ಲಿವರೆಗೆ ಅಧ್ಯಕ್ಷರೇ ಒಂದು ಯಾವುದೋ ವೈಯಕ್ತಿಕ ಖಾಸಗಿ ಅಕೌಂಟಲ್ಲಿ ಇಟ್ಟಿದ್ದಾರೆ. ಆ ಯಾರು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಅವರೇ ಅದನ್ನ ನೋಡ್ಕೊಳ್ಳೋದು. ಇನ್ನೊಬ್ಬರಿಗೆ ಕೂಡ ಒಂದು ಅಧಿಕಾರಿ ಕೂಡ ಅಲ್ಲಿ ಕಾಲಿಡಕ್ಕೆ ಬಿಡ್ತಾ ಇಲ್ಲ, ಅಕ್ರಮವಾಗಿ ಅದನ್ನು ಇಟ್ಕೊಂಡಿದ್ದಾರೆ. ಯಾರು ಅಂದ್ರೆ ಹೋದ್ರೆ ಅವ್ರಿಗೆ ಗದರಿಸ್ತಾರೆ. ಈಗ ಮಾನ್ಯ ಸಚಿವರು ತನಿಖೆ ಮಾಡಿಸಿ ಅವ್ರಿಗೂ ಕೂಡ ಅದ್ರ ಮನವರಿಕೆ ಆಯಿತು, ಅಲ್ಲಿ ಸಮಸ್ಯೆ ಇದೆ, ಬಹಳಷ್ಟು ಹಣ ಪೋಲ್ ಆಗ್ತಾ ಇದೆ ಅಂತಂದಾಗ ಹೊಸ ಸಮಿತಿ ಮಾಡಿದ್ದಾರೆ. ಹೊಸ ಸಮಿತಿ ಹೋಗಿ ಸರ್ಕಾರಿ ಅಧಿಕಾರಿದ ಒಂದು ಸಮಿತಿ ಮಾಡಿದ್ದಾರೆ, ಬಹಳ ಒಳ್ಳೆ ಸಮಿತಿ ಮಾಡಿದ್ದಾರೆ. ಆ ಸಮಿತಿ ಸದಸ್ಯರು ಹೋಗಿ ಅದನ್ನು ತೊಗೊಳಕ್ ಹೋದ್ರೆ ಅವ್ರಿಗೆ ಗದರಿಸಿ ಅಲ್ಲಿಂದ ಕಳ್ಸೋ ಥರ ಕೆಲಸ ಆಗ್ತಾ ಇದೆ. ಸುಮಾರು ಮೂವತ್ ಮೂವತ್ತೈದು ಸಾವಿರ ಲಂಬಾಣಿ ಸಮಾಜ ಇರೋ ನನ್ನ ಕ್ಷೇತ್ರ. ಅವರು ಒಂದು ಟೈಮ್ ಮಗ ಅಥವಾ ಮಗಳು ಮದುವೆ ಮಾಡಿಸಿದ ಮೇಲೆ ಸುಮಾರು ಎರಡು ಮೂರು ವರ್ಷ ಗೂಳೆಗೆ ಹೋಗ್ತಾರೆ ಅದನ್ನ ದುಡಿದು ತೀರ್ಸಕ್ಕೆ. ಆ ಏನಾರ ಸಮಾಜ ಸಮಯದ ಸಮುದಾಯ ಭವನ ಏನಾರು ಅವರಿಗೆ ಕಡಿಮೆ ದುಡ್ಡಲ್ಲಿ ಏನಾರು ಕೊಟ್ರೆ ಅನುಕೂಲ ಆಗುವಂತ ಅಂತೇಳಿ ಮಾಡಿದ್ದು ಸಮುದಾಯ ಭವನ. ಆ ಸಮುದಾಯ ಭವನ ಇಪ್ಪತ್ತೊಂದು ಸಾವಿರ ಇದ್ದಿದ್ದನ್ನು ಮೂವತ್ ಮೂವತ್ತೈದು ಸಾವಿರ ಮಾಡಿ ಅವ್ರದೇ ಆದಂತ ಅಲ್ಲಿ ಸಾಮಗ್ರಿಗಳು ಅವರೇ ಇಟ್ಟು ಅವರೇ ರೇಟ್ ಫಿಕ್ಸ್ ಮಾಡ್ತಾರೆ. ಆ ಇದೇನಾದ್ರು ಭವನ ಬೇಕಂದ್ರೆ ಅವ್ರು ಕೇಳಿದ್ದು ರೇಟಿಗೆ ಕೊಡ್ಬೇಕು, ಆ ಥರ ಪರಿಸ್ಥಿತಿ ಇದೆ. ಈಗ ಅದು ಸರ್ಕಾರ ಅನುದಾನದಲ್ಲಿ ಸರ್ಕಾರಿ ಜಾಗ ಕಟ್ಟಿರೋದು ಅವ್ರ ವೈಯಕ್ತಿಕ ಅವ್ರ ಕುಟುಂಬ ನಡೆಸಲಿಕ್ಕಲ್ಲ.
ಓಕೆ.
ನಾನು ಈ ಹಿಂದೆ ಲೆಕ್ಕ ಕೇಳಿದ್ದೆ, ಸುಮಾರು ಐದು ವರ್ಷದ ಲೆಕ್ಕ ಕೊಡಿ ಅಂತೇಳಿ ಲೆಕ್ಕ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಆ ಲೆಕ್ಕದಾಗ ಏನು ಏನು ಕೊಟ್ಟಿದ್ದಾರೆ ಅಂತಂದ್ರೆ ಇಪ್ಪತ್ತೊಂದು ಅಂದ್ರೆ ಹನ್ನೊಂದನೇ ಇಪ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹನ್ನೊಂದು ನವೆಂಬರಲ್ಲಿ, ಅವ್ರು ನವೆಂಬರ್ ತಿಂಗಳದ್ದು ಹೇಳ್ತಾ ಇದ್ದೀನಿ ತಮ್ಮ ಮುಂದೆ ಉದಾಹರಣೆಗೆ. ಅಲ್ಲಿ ಕಾವಲುಗಾರರಿಗೆ ಅಂತೇಳಿ ಹತ್ತು ಸಾವಿರ, ಚಂದ್ರನಾಯಕ್ ಅವರ ಲೆಕ್ಕಪತ್ರ ಅಂತೇಳಿ ಹದಿನಾಲ್ಕು ಸಾವಿರ, ಒಂದೇ ತಿಂಗಳಲ್ಲಿ ಇಪ್ಪತ್ತು, ಇಪ್ಪತ್ತ್ಮೂರು ಮತ್ತು ಏಳು, ಒಂದೇ ಹದಿನೇಳು, ಹದಿನೇಳು, ಇಪ್ಪತ್ತು, ಇಪ್ಪತ್ತ್ಮೂರು, ಮೂರು ದಿನಕ್ಕೆ ಮೂರು ರೀತಿಯ ಹದಿನಾಲ್ಕು ಹದಿನಾಲ್ಕು ಸಾವಿರ ಅಂದ್ರೆ ಸುಮಾರು ಮೂವತ್ತು ನಲ್ವತ್ತು ಸಾವಿರ ಅವರ ವೇತನ ಅಂತೇಳಿ ತಗೊಳ್ತಾರೆ. ಕಾವಲುಗಾರರು ಅಂತೇಳಿ ಹತ್ತು ಸಾವಿರ ತಗೊಳ್ತಾರೆ. ಸುಮಾರು ಹದಿನೇಳು ಲಕ್ಷ ನಾನು ಬಂದಾಗಿತ್ತು ಅಧ್ಯಕ್ಷರೇ. ಈಗ ಅದನ್ನು ಕೇವಲ ಹದ್ ಹದಿನೈದು ಲಕ್ಷ ಆಗಿದೆ, ಏಳು ಲಕ್ಷ ಖರ್ಚಾಗಿದೆ ಅಂತೇಳಿ ಈ ರೀತಿ ಪೋಲ್ ಆಗ್ತಾ ಇದೆ. ಇದು ಸಮಾಜಕ್ಕೆ ಮಾಡ್ತಿರೋದು ಅಧ್ಯಕ್ಷರೇ. ಮಾನ್ಯ ಸಚಿವರು ತಾವು ಬಹಳಷ್ಟು ಇದ್ರ ಬಗ್ಗೆ ಕಾಳಜಿ ವಹಿಸಿದ್ದೀರಿ. ಸುಮಾರು ಮೂವತ್ ಮೂವತ್ತೈದು ಸಾವಿರ ಕುಟುಂಬ ಅಂದ್ರೆ ಜನಸಂಖ್ಯೆ ಇರೋ ಕ್ಷೇತ್ರ ಅದು. ಆ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಕಟ್ಟಿರೋದು ಅದು. ಅವ್ರು ಕೇವಲ ಒಬ್ರು ಇಬ್ರು ಮನೆ ಅದು ಸ್ವಂತ ಇಲ್ಲ, ಅವ್ರ ಹೆಸರಿಗರ್ ಮಾಡ್ಬಿಡಿ. ಸರ್ ಸರ್ಕಾರ ಅವ್ರ ಹೆಸರಿಗರ್ ಮಾಡ್ಬಿಟ್ರೆ ಅದರಿಂದ ಅವ್ರ ಜೀವನ ನಡ್ಸ್ಕೊಳ್ತಾರೆ. ಇಲ್ಲ ಸರ್ಕಾರ ಹೆಸರಲ್ಲಿದೆ ಅಂತಂದ್ರೆ ಜನಸಾಮಾನ್ಯರಿಗೆ ಅದು ಬಿಟ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ಆಯ್ತು ಕೃಷ್ಣನಾಯಕ, ತಾವು ಈಗ ತಾವು ವಿಚಾರ ಹೇಳಿದಿರಲ್ಲ ಕೂಡ, ಆ ಕಮ್ಯುನಿಟಿ ಸಮುದಾಯಕ್ಕೆ ಬಂದ ಸಮುದಾಯ ಸಮುದಾಯದ ಖಾಸಗಿ ಯಾರಿಗೆ ಹೋಗಬಾರ್ದು ಅಂತ ತಾವು ಹೇಳುವಂಥದ್ದು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯ ಕೃಷ್ಣನಾಯಕರ ಪ್ರಶ್ನೆ ಪ್ರಶ್ನೆಗೆ ಉತ್ತರ ಅವ್ರ ಕಡೆಗೆ ಇದೆ, ಅವ್ರ ಎಕ್ಸ್ಪ್ಲನೇಷನ್ನಲ್ಲಿ. ಈಗ ಅದನ್ನು ಸರ್ಕಾರ.